ಹಾಯ್ ಹಲೋ ನಮಸ್ಕಾರ friends, welcome back to Meghana's cooking channel. ಇವತ್ತಿನ ಸ್ಪೆಷಲ್ ರೆಸಿಪಿ ಏನಪ್ಪ ಅಂದರೆ ಸಾಬುದಾನನ ಯೂಸ್ ಮಾಡಿಕೊಂಡು ಕಿಚಡಿನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ವೀಕ್ಷಿಸಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ನ ಮೊದಲೇ ಬಾರಿ ನೋಡ್ತಾ ಇದ್ದೀರೋ ಅವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಸಾಬೂದಾನ ಕಿಚಡಿ ಕೆಲವೊಬ್ಬರು ತುಂಬಾ ಅಂಟಂಟಾಗಿ ಜಿಗು ಜಿಗುಟಾಗಿ ಮಾಡ್ತಾ ಇರ್ತಾರೆ. ಈ ರೀತಿ ನಾನ್ ಸ್ಟಿಕ್ಕಿಯಾಗಿ ಸಾಬೂದಾನ ಕಿಚಡಿನ ಹೇಗೆ ಮಾಡೋದು ಅಂತ ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಕೆಲವೊಂದು ಟಿಪ್ಸ್ ಆಗಿ ಟ್ರಿಕ್ಸ್ನ ಯೂಸ್ ಮಾಡಿ ಈ ಸಾಬೂದಾನ ಕಿಚಡಿ ಮಾಡ್ತಾಯಿದ್ದೀನಿ. ಹಾಗಿದ್ರೆ ತಡ ಯಾಕೆ, ಈ ಕಿಚಡಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಉಪವಾಸ ವ್ರತ ಪೂಜೆಗಳಲ್ಲಿ ಮಾಡಿಕೊಂಡು ತಿನ್ಬೋದು. ಮೊದಲಿಗೆ ನಾನಿಲ್ಲಿ ಒಂದು ಬೌಲ್ ಆಗೋಷ್ಟು ಮೀಡಿಯಮ್ ಸೈಜ್ ಇರೋ ಸಾಬೂದಾನ ತೊಗೊಂಡ್ಬಿಟ್ಟು ನೀಟಾಗಿ ಒಂದರಿಂದ ಎರಡು ಬಾರಿ ವಾಶ್ ಮಾಡ್ತಾಯಿದ್ದೀನಿ. ವಾಶ್ ಮಾಡಬೇಕಾದ್ರೆ ಈ ರೀತಿ ಕೈಯಿಂದ ಕಿವುಚ್ಬಿಟ್ಟು ತೊಳಿಬೇಕು. ಅದ್ರ ಮೇಲ್ಗಡೆ ಇರೋ ಸ್ಟ್ರಾಚ್ ಎಲ್ಲ ಹೋಗಬೇಕು. ಮಂದ ಥರ ಇರೋ ಗಂಜಿ ಬಿಟ್ಕೊಂಡ್ರೆ ನಾನ್ ಸ್ಟಿಕ್ಕಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾವು ನೀರು ಹಾಕಬೇಕಾದ್ರೆ ಒಂದು ಬೌಲು ಸಾಬೂದಾನ ತೊಗೊಂಡ್ರೆ ಮುಕ್ಕಾಲು ಬೌಲಷ್ಟು ನೀರನ್ನ ಹಾಕಿಬಿಟ್ಟು ಎರಡರಿಂದ ಮೂರು ಅವರು ನೆನೆ ಬಿಡಬೇಕು. ಅದು ಸಾಬೂದಾನ ಮೇಲೆ ಡಿಪೆಂಡ್ ಆಗುತ್ತೆ, ಯಾವ ರೀತಿ ಯಾವ ಸೈಜಲ್ಲಿ ಇರುತ್ತೋ ಅದರ ಮೇಲೆ ನೆನೆ ಹಾಕಬೇಕು. ಅದು ನೆನೆಯೋಷ್ಟರಲ್ಲಿ ನಾವಿಲ್ಲಿ ಅದಕ್ಕೆ ಬೇಕಾಗಿರುವಂತಹ ಶೇಂಗಾ ಪುಡಿನ ಮಾಡ್ಕೊಳ್ಳೋಣ. ಒಂದು ಚಿಕ್ಕ ಪ್ಯಾನ್ನ ಬಿಸಿಗಿಟ್ಬಿಟ್ಟು ಅದಕ್ಕೆ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಶೇಂಗಾನ ಹಾಕಿ ಒಂದು ಸ್ಪೂನ್ ಎಣ್ಣೆ ಹಾಕಿ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಿಕೊಂಡು ನಂತರ ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ತರ್ತರಿಯಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ಸಾಬೂದಾನ ನೋಡಿ ಒಂದು ಟೂ ಅವರ್ಸ್ ಚೆನ್ನಾಗಿ ನೆಂದಿದೆ, ಎಷ್ಟು ನಾನ್ ಸ್ಟಿಕ್ಕಿಯಾಗಿ ಬಂದಿದೆ. ಈ ರೀತಿ ನಾನ್ ಸ್ಟಿಕ್ಕಿಯಾಗಿ ಬರಬೇಕು ಅಂದರೆ ನಾನು ಹೇಳಿರೋ ಟಿಪ್ಸ್ನ ಫಾಲೋ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಒಂದು ಪ್ಯಾನ್ನ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ತಾಯಿದ್ದೀನಿ. ಹಾಗೆ ಒನ್ ಟೇಬಲ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಕರಿಬೇವನ್ನ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಸಿಡಿದ ನಂತರ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹಸಿರು ಮೆಣಸಿನ್ಕಾಯಿ ಹಾಕ್ಕೊಳ್ಳಿ. ನಾನು ಇಲ್ಲಿ ಎರಡು ಹಸಿರು ಮೆಣಸಿನ್ಕಾಯಿನ ತೊಗೊಂಡು ಅದನ್ನೊಂದು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಇದು ಉಪವಾಸ ಇದ್ದಾಗ ತಿನ್ನೋದು ಅಲ್ವಾ, ಅದಕ್ಕಾಗಿ ಈರುಳ್ಳಿ, ಬೆಳ್ಳುಳ್ಳಿ, ಸಾಸಿವೆ ಏನೂ ಬಳಸ್ತಾ ಇಲ್ಲ. ಡೈರೆಕ್ಟಾಗಿ ಲೈಟಾಗಿ ಒಗ್ಗರಣೆ ಕೊಟ್ಬಿಟ್ಟು ಸಾಬೂದಾನನ ಹಾಕಿಬಿಟ್ಟು ಚೆನ್ನಾಗಿ ಅದ್ರ ಜೊತೆ ಫ್ರೈ ಮಾಡಬೇಕು. ಒಂದು ಸಾರಿ ಫ್ರೈ ಮಾಡ್ಕೊಂಡ ನಂತರ ನಾವು ಮಿಕ್ಸಿಗೆ ಏನು ಹಾಕ್ಕೊಂಡಿರ್ತೀವಲ್ಲ ಶೇಂಗಾ ಪುಡಿನ ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಶೇಂಗಾ ಪುಡಿ ಹಾಕೋದ್ರಿಂದ ತುಂಬಾ ಟೇಸ್ಟ್ ಬರುತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿಬಿಟ್ಟು ಚೆನ್ನಾಗಿ ಒಂದು ಸಾರಿ ಮಿಕ್ಸ್ ಮಾಡಿಬಿಟ್ರೆ ಉಪವಾಸ ವ್ರತಗಳಲ್ಲಿ ಮಾಡಿಕೊಂಡು ತಿನ್ನುವಂತಹ ಈ sabudana kichadi ರೆಡಿಯಾಗುತ್ತೆ. ನಿಮಗೂ ಈ ರೆಸಿಪಿ ತುಂಬಾ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟವಾದರೆ Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸದಾ ನಮ್ಮ ಚಾನಲ್ನ ಹೀಗೆ ವಾಚ್ ಮಾಡ್ತಾಯಿರಿ. Keep watching. Thanks for watching. ಧನ್ಯವಾದಗಳು.